ವಿಷಯಕ್ಕೆ ಹತ್ಲಿ ಜಗಳ.
ಹೇಳ ನೋಡಿ ಏನತ್ತ ಸಿದ್ದರಾಮೇಶ್ವರ ವಿಷಯ ಹೇಳೋಣಂತಾನ. ಅವನು ಗುರು, ಆ ಸಿದ್ದರಾಮೇಶ್ವರ ಹುಟ್ಟಬೇಕಾದ್ರ ಗುರು ಕಾರಣ ಇದ್ದ. ಲಕ್ಕಮ್ಮದೇವಿ ವಿಷಯ ಹೇಳೋಣಂತಾನ. ದೇವರದರ ಕಲ್ಲು ದೇವರು ದೇವರಲ್ಲ, ಮಣ್ಣ ದೇವರು ದೇವರ ಅಂತ ವಿಷಯ ಮಾಸ್ತರ ಪ್ರತಿಪಾದನೆ ಮಾಡಿದಾಗ ಒಂದು ಮಾತು ಕೇಳ್ತೀನಿ, ಸಾವಿರಾರು ಗಟ್ಲೆ ನಾ ಮಾತಾಡುದಿಲ್ಲ ಇನ್ನು. ಕೊನೆ ಫೈನಲ್ಕ್ ಬಂದದು. ಇವನಿಗೆ ಊರಾಗ ಭಕ್ತರು ನೀವು ಯಾರದಿರಿ ನೋಡು, ಕಲ್ಲು ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ ಅಂತೇಳಿ ಏನು ಮಾಡಿದ್ದಾನಲ್ಲ. ಹಿರಿ ಬಾದ್ಮಿ ದಿವಸ ಇಲ್ಲಿ ನುಡಿ ಆಗ್ತಾವ, ಪೂಜಾರಿಗಳು ನುಡಿಗಳು ಮಾಡ್ತಾರೆ. ಇಲ್ಲಿ ತಲೆ ಮೇಲೆ ಕಂಬಳಿ ಹಾಕೊಂಡು ನುಡಿ ಮಾಡ್ತಾರೆ. ಸಿದ್ಧಾಂತದ ಸತ್ಯ ಅನ್ನೋದು ಖರೆಯದ ಮಾತ. ನೀವು ಎಲ್ಲಾರು ಬಂದು ವೇದಿಕೆ ಮೇಲೆ ಕಮಿಟಿ ಅವ್ರು ಹೇಳಬೇಕು, ಆ ಪೂಜಾರಿಗಳ ಮೈಯಾಗ ತಾಯಿ ದೇವರು ಬರ್ತಾರ, ಗುರು ಬರ್ತಾರ ಅಂತ ಹೇಳಿ ನೋಡೋಣ. ದೇವರೇ ಬಂದು ನುಡಿ ಮಾಡ್ತಾವಂತ ಸಿದ್ಧಾಂತ ಆಯ್ತಂದ್ರ ಆಡ್ತಿ ಅದ. ಅಲ್ಲಿವರೆಗೆ ನನ್ನ ಗಾಡಿನೇ ಇಲ್ಲಿದ ಅಲ್ಲಿಗಾರ್ಸಂಗಿಲ್ಲ ಇವನಿಗೆ ಊರ ಅಂತ. ಸ್ಟಾಪ್ ಅದಿಲ್ಲ ಗಾಡಿನ.
ಈಗ ಒಂದು ಪ್ರಶ್ನೆ ಅಂದ್ರು ಏನಂದ್ರ,
ಹಾ ಯಪ್ಪ, ನೀ ತಡಕ, ನಿನ್ನ ಪ್ರಶ್ನೆ ಹಿಂದೆ ಉತ್ತರ ಹೇಳ್ತೇವೆ, ನಿನ್ನ ಪ್ರಶ್ನೆ ಹಿಂದೆ ಹೇಳ್ತೇವೆ, ನೀ ಗದ್ದಲ ಮಾಡಬೇಡ.
ಗುರು ಅಂದ್ರ ದೇವ್ರ
ಅದು ಆತದ.
ನಾನು ಹೇಳ್ತೀನಿ ಕೇಳೋದಕ್ಕೆ.
ಯಾರ್ದ ಹಣ್ಣು ಉಂಡಿದ್ದೇವಲ್ಲ ಅವ್ರ ಹೆಸರು ಹೇಳುವುದು ಇಲ್ಲಿ. ಮಾಸ್ತರ್, ನೀವೇನ್ ಮಾತಾಡ್ಬೇಕತ್ತೀರಿ?
ನಾನು ಪ್ರಶ್ನೆ ಇಲ್ಲ, ಮಾತಾಡಿ ಗುರುಗಳ ಗುರುಗಳ ಏ ಸುಮ್ಕುಳ.
ನೀವು ಮಾತಾಡಿ.
ಒಂದ್ ಸ್ವಲ್ಪ ಶಾಂತಿ ಕಾಪಾಡ್ರಿ. ಬಂದದ, ದಂಡಿಗೆ ಬಂದದ.
ಸುಮ್ನೆ ಗುರುಗಳೇ.
ಜ್ಞಾನದ ಜಗಳ ಆಗ್ಬೇಕಾಗ್ಯದ ನಿಮ್ಮ ಊರಾಗ. ಎಲ್ಲ ಅನುಭವಿಸ್ತ್ರು ಊರಿದಿರಿ. ವಿತ್ತಂಡ ಆಗಬಾರ್ದು, ಸಂವಾದ ಆಗ್ಬೇಕು.
ಇದು ಸಂವಾದ ನಿಮಗೆ ಆತತ್ ಬಿಟ್ಟು ಕೊಟ್ಟಿದೆ, ವಿಟ್ಟನಿಗೆ ಬರಂಕ ಅಂತಾರೆ. ಅದಕ್ಕೆ ನಾವು ಎದ್ದು ನಿಂದಿರ್ಬೇಕಾಗ್ಯದ ಇಲ್ಲಿ.
ಯಾಕಂತ ಕೇಳಿದ್ರ ಬಂಧುಗಳೇ,
ಏನೇನು ಮತ್ತು ವಿಷಯ ಎಲ್ಲಿಗೆ?
ಗುರು ಮತ್ತು ಶಿಷ್ಯ, ಗುರು ಮತ್ತು ದೇವರ.
ದೇವರ.
ದೇವರ ಪಾಲವನ್ನು ನಮಗೈತಿ, ಗುರುವಿನ ಪಾಲ ಅವರಿಗೈತಿ.
ಹೌದಪ್ಪ.
ಗುರು ಏನು ಮಾಡ್ಯಾನ, ಹೆಂಗದಾನ ಹೇಳು ಕರ್ತವ್ಯ ನಿಮ್ಮದದ.
ಹೌದು.
ನಾವೊಂದು ಮಾತಾಡ್ಕೋತ ಮಾತಾಡ್ಕೋತ ಒಂದ್ ಎರಡು ಮೂರು ನಾಲ್ಕು ಪ್ರಶ್ನೆ ಮಾಡಿದೆ ಅವ್ರಿಗೆ.
ಏನಪ್ಪ?
ಏನಂತ ಕೇಳಿದ್ರ, ಮುತ್ಯ ಮಾಳಿಂಗರಾಯಗ ಬೀರಾಣ ದೇವರ ಗುರು ದುಡಿಸ್ಕೊಂಡಾನ.
ದುಡಿಸ್ಕೊಂಡಾನಪ್ಪ.
ಕಾಡಬಾರ್ದ ಕಾಡ್ಯಾನ, ಬೇರಬಾರ್ದ ಬೇಡ್ಯಾನ, ಹೊರ್ತಿನ ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಡಿ ಹಾಲು ತರ್ಚಾನ ಕೆಟ್ಟ ಕಾಡದಂದು.
ಹೌದು.
ಇಟ್ಟೆಲ್ಲ ದುಡಿಸ್ಕೊಂಡ ಬಳಕ ಪಗಾರ ಏನ್ ಕೊಟ್ಟ? ನನ್ನ ಮಾತು ತಲ್ಯಾಗ ತೋರಿ.
ಏನ್ ಕೊಟ್ಟಾನ?
ಈ ಮಾತಿಗೆ ಮಾಸ್ತರ್ ಏನತ್ತಾನ?
ಏನತ್ತ?
ಗುರುವಿನ ಹತ್ಯಾಗ ದುಡ್ದಾನೇನಿಲ್ಲ ಹೇಳಿ ಮಂಗಳಾರತಿ ಮಾಡತ್ತಾನ.
ಗುರುವಿನ ಹತ್ಯಾಗ ದುಡ್ದಾನೋ ಏನಿಲ್ಲೋ ಹೇಳಿ ಮಂಗಳಾರತಿ ಮಾಡ.
ನಾವೆಲ್ಲಿ ದುಡುದಿಲ್ಲ ಅಂದಿದ್ದೆ ಇವರಿಗೆ.
ನಾ ದುಡ್ದಿಲ್ಲ ತಂದಿನೇನ?
ದುಡ್ದಾನೆ ಅಂತ ಹೇಳಿದೆವು ನಾವು.
ಸಾಕಟ್ಟು ದುಡಿಸ್ಕೊಂಡ ಮಾರಾಯ ಲಿಂಗ ಬೀರದೇವ್ರ. ಅವನಿಗೆ ಕಾಡಬಾರ್ದ ಕಾಡ್ಯಾನ, ಬೇಡಬಾರ್ದ ಬೇಡ್ಯಾನ, ಕಾಡ ನಾನಾ ತರದಿಂದ ಕಷ್ಟ ಕೊಟ್ಟಾನ.
ಅಲ್ಲ.
ನೀ ಅವನಿಗೆ ಏನ್ ಕೊಟ್ಟಿ? ದುಡ್ದವನಿಗೆ ಪಗಾರ ಕೊಡಬೇಕು ಏನು ಕೊಡಬಾರ್ದು? ಧರ್ಮದ ನ್ಯಾಯ ಹೇಳ್ರಿ.
ಕೊಟ್ಟುದು ಹೇಳುದು ಬಿಟ್ಟು ಆಟ ಹಚ್ಕೊಂಡು ಕೂತಾನೆ ಇಲ್ಲಿ ಬಂದು.
ನಾವೇನ್ ಹೇಳ್ತೇವು, ಯಾವ ದುಡ್ದಾನ ಅವನಿಗೆ ದುಡ್ದಟ್ಟು ದುಡ್ದಟ್ಟು ಪಗಾರ ಕೊಡ್ಲೇಬೇಕು. ಅವನಿಗೆ ಯಾರು ಕೊಟ್ರು ಅಂತ ಕೇಳಿದ್ರ ಅಮ್ಮ ಇದ್ಯಾರು ನನ್ನ ಪರಮಾತ್ಮ ಶಿವ ಪಾರ್ವತಿ ಅವನಿಗೆ ವರ್ಷಕ್ಕೊಮ್ಮೆ
ಶಿವ ಕೊಟ್ಟಾರ ತಿಟ್ಟು ಬಾಯಿಲಿ ಅವನು ಹೇಳಕ್ ಬರೋಲ್ದು.
ಇಟ್ಟೆ.
ಹಾ, ಇಟ್ಟು ಹೇಳ ಸಂಬಂಧ ಅಭಿಮಾನ ಮುಕ್ಕ ಆಗ್ತದೆ ಇವನು, ಮಾನ ಮುಕ್ಕ ದೇವರು ಕೊಟ್ಟಾರಂದ್ರ.
ದೇವರ ಗುರುವಿನಲ್ಲಿ ದುಡ್ದ ರಗಡ ದುಡಿಸ್ಕೊಂಡ, ದುಡ್ದಿಲ್ಲ ತಾಲ ರಗಡ ದುಡಿಸ್ಕೊಂಡನ.
ಹೌದು.
ಆದ್ರ ಕೊಟ್ಟಿಲ್ಲ. ಕೊಟ್ಟವ್ರು ಯಾರ ಇದ್ರ ಪಗಾರ?
ಶಿವ ಪಾರ್ವತಿ.
ಶಿವ ಪಾರ್ವತಿ ಮಾಳಿಗರೆ ಕೊಟ್ಟ.
ಹೌದು, ಶಿವ ಪಾರ್ವತಿ ಕೊಟ್ಟಾರ ಅಂತ ಹೇಳೋನಾಗ್ಯಾನವ.
ಇನ್ನ ಕಲಿಯುಗದೊಳಗ ತಾವೆಲ್ಲ ಹೋಗ್ತೀರಿ, ವರ್ಷಕ್ಕೊಮ್ಮೆ ಮುಂಡಾಸ ಆಗ್ತದ. ಯಾರು ಕೊಟ್ಟಾನ ಅಂತ ಕೇಳಿದ್ರ ಪರಮಾತ್ಮ ಮಾಳಿಂಗರಾಗ ಮುಂಡಾಸ್ ಕೊಟ್ಟಾನ.
ಅಲ್ಲ.
ಗುರುವಿನದಿಂದ ಆಗಿಲ್ಲ.
ಹೌದು.
ನೀ ದುಡಿಸ್ಕೊಂಡಿದಿ, ಸಾಕಷ್ಟು ದುಡಿಸ್ಕೊಂಡಿದಿ, ಖರೆ ನಿನ್ನ ಕುಡುದಾಗಿಲ್ಲ.
ದುಡ್ದಾನ. ಕುಡ ಯಾರು?
ಕುಡಾವ ದೇವರ, ದೇವ್ರು ಕೊಟ್ಟಾನ, ದೇವ್ರು ಕೊಟ್ಟಾನ ಅಂತ ಹೇಳಿ ನನ್ನ ಮಾತದಿಲ್ಲ.
ಹೌದಪ್ಪ.
ಗುರು ಕೊಟ್ಟಿದ್ದಂದ್ರೆ ನೀ ಹೇಳು.
ಅಲ್ಲ.
ಇವನಿಗೆ ಗ್ರಾಮದವ್ರು ಯಾರು ಬೇಕಾದವ್ರು ಹೇಳಿ, ಈ ಮಾತಿನಿಂದ ಸಿದ್ಧ ಆಯ್ತು, ನೀನೇ ಮಂಗಳಾರತಿ ಮಾಡತ್ತ ಪೈಲಾಸಂದಾಗಿ ಹೇಳಿನ.
ಹೌದು.
ಇದು ಅಲ್ಲದೇನೆ ಸೊನ್ನಾಲಪುರ ಸಿದ್ದರಾಮಯ್ಯನ ಕೈ ಹಿಡ್ದಾನ ಯಾರು?
ಏನಪ್ಪ? ಶ್ರೀಶೈಲ ಮಲ್ಲಯ್ಯ.
ಮಲ್ಲಯ್ಯ ಅಂತ ಕೇಳಿದ ಕೂಡಲೇ ಅವ ಏನ್ ಹೇಳ್ತಾನ ಮಾಸ್ತರ? ಕೈಯ ಹಿಡ್ದಾನ ಯಾರು? ಮಲ್ಲಯ್ಯ ದೇವ್ರು ಹಿಡ್ದಾನ.
ಹಿಡ್ದಾನ.
ಮತ್ತ ಅವ ಹುಟ್ಟಬೇಕಾದ್ರೆ ಹಿಂದೆ ಹೋತಾರ ಅವ್ರು.
ಹುಟ್ಟಿದ ಕೇಳಿಲ್ಲ ನಾವು.
ರೇವಣ ಸಿದ್ದರ ಆಶೀರ್ವಾದದಿಂದ ಹುಟ್ಟಿ ಬಂದತ್ ನೋಡಿ. ಹುಟ್ಲಕ್ಕ ಸಾಯಲಕ್ಕ ನಾವು ಬ್ಯಾಡಂದಿದೀವಿ ಅವರಿಗೆ.
ಅದೇ ಹುಟ್ಟಿದವನ ಕೈ ಯಾಕೆ ಹಿಡಿಲಿಲ್ಲ?
ಇಲ್ಲಿ ಎಲ್ಲಿ ಕೈಯ ಕೆಲಸ ಏನು ಮಾಡ್ಬೇಕಾಗ್ಯದ ಅದನ್ನ ಮಾಡು.
ಯಾರು ಹಿಡಿದಾರ ಅದನ್ನ ಹೇಳು.
ಗುರು ಹಿಡ್ದಾನ. ನಿನ್ನ ತಾಯಿ ಮನ್ಯಾಗ ಗುರು ಅದಾಳ, ಒಪ್ಕೋತೀನಿ. ಆ ತಾಯಿ ತಂದೆ ಹೊಟ್ಟಿಲೆ ಹುಟ್ಟ್ಯಾನ, ಹೌದಿಲ್ಲ?
ಹೌದ್.
ಆ ಸೊನ್ನಾಲ್ಪುರ ಸಿದ್ದರಾಯಮ್ಮ ಕಮರಿ ಕಾಲೇಜಿಗೆ ಆಗ ಮಲ್ಲಯ್ಯ ಕೈ ಹಿಡಿಯು ಬದ್ದಲ್ಲ, ನಿನ್ನ ಗುರು ಯಾವರೇ ಬಂದು ಹಿಡಿದಿದ್ದಂದ್ರೆ ಹೇಳು. ಹೌದಪ್ಪ ಮಾಸ್ತರ್, ನಿನ್ನ ವಿಷಯ ಕರೆಕ್ಟ್ ಅದ ತಿನ್ನ.
ಅಲ್ಲ.
ಅಲ್ರಿ, ಮತ್ ಹರ ಮುನಿದರೆ ಗುರು ಕಾಯ್ತಾನ. ಸಂಗಮನಾಥನ ಮುರಿ ಒಳಗೆ ತುಕ್ಕಾಪ್ರಾಯನ ಪ್ರಶ್ನೆ ಮಾಡಿದ್ನ.
ಹಾ.
ಗುರು ಯಾಕೆ ಕಾಪಾಡ್ಲಿಲ್ಲಪ್ಪ, ನೀ ಶ್ರೇಷ್ಠ ಇದ್ದವ ಅಂತಂದ ಕೂಡಲೇ ನೋಡ್ರಿ, ನಮ್ಮದು ಒಂದೇ ವಿಷಯ ಅದ.
ಹೌದ್.
ಈಗ ಹೇಳಿದ್ರಲ್ಲ ವಿಜುಗೌಡ್ರು, ಹಿರಿ ಬಾದಾಮಿಗೆ ನುಡಿ ಆಗ್ತಾವು, ಇಲ್ಲಿ ಆಗ್ತಾವು, ಮತ್ತು ನಮ್ಮ ಕಲ್ಲೂರ್ಗ್ ನುಡಿ ಆಗ್ತಾವ.
ಏನು? ಹೌದ್.
ಕಲ್ಲೂರ್ಗ್ ನುಡಿ ಆಗ್ತಾವು, ಹಿರಿ ಬಾದಾಮಿಗೆ ಇಲ್ಲಿ ನುಡಿ ಆಗ್ತಾವು. ಆ ನುಡಿ ಜಡಿ ಬಿಟ್ಟು ನುಡಿ ಮಾಡೋರು ಮೈಯಾಗ ಏನು ದೇವ್ರು ಬರ್ತಾನೆ, ಗುರು ಬರ್ತಾನ್ರಿ?
ಮತ್ತ ಆ ವಚನ ಕಲ್ಲ ದೇವರ ದೇವರಲ್ಲ, ಮಣ್ಣ ದೇವರ ದೇವರಲ್ಲ ಅಂದ ಕೂಡಲೇ ಈ ದೇವ್ರ ಅಲ್ಲ ತಾನ ಅನ್ನೋದು ಸ್ವಾಭಾವಿಕ ಅದಿಲ್ರನ.
ಎಲ್ಲಿ?
ಕಲ್ಲ ದೇವ್ರ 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 ಅಲ್ಲಂದಂಗ ಐತೆ. ಹೆಪ್ಪಟ್ಟು ಮೂಡಿಸ್ತಾನ ಗುರು ಅಂತ. ಒಂದ್ ಮಾತು ಹೇಳ್ರಿ, ನೀವು ದೇವ್ರೇ ಇಲ್ಲ, ಗುರುನೇ ಶ್ರೇಷ್ಠ ಅದಾನ, ದೇವ್ರು ಬರಂಗಿಲ್ಲ ಅಂದ್ರೆ ಆ ಲಗ ತಾಯಿ ನನಗೆ ಕೊಟ್ಟು ಬಿಡ್ರಿ, ನಾ ಒಯ್ದು ಬಿಡ್ತೀನಿ ನೋಡುನು.
ಅಲ್ಲ, ಕೊಡ್ರಿ ಅವನಿಗೆ ಅವರು ತಾಯಿ ಅಲ್ಲ ಅಂತ ಹೇಳಿ ಸಿದ್ಧ ಮಾಡಿ ಒಂದ.
ದೇವ್ರು ಬರ್ತಾನ, ತಾಯಿ ಮೈಯಾಗ ಬಂದು ವರ್ಷದ ಭವಿಷ್ಯ ಹೇಳ್ತಾಳ. ಬರಾವರ್ತನ ವರ್ಷದ ಭವಿಷ್ಯ ಹೇಳ್ತಾಳ ತಾಯಿ. ಮತ್ ಕಲ್ಲೂರ್ಗ್ ನುಡಿ ಆಗ್ತಾವ, ದೇವ್ರ ಮೈಯಾಗ ಬರ್ತಾನ. ಫಸ್ಟಿಗೆ ದೇವ್ರ ಕರಿಬೇಕಾದ್ರೆ ಏನದ ನಮ್ಮಲ್ಲಿ? ಶಿವನೇ ನಮ್ಮ ದೇವರ ಬಂದನಿಗೆ.
ಅವರು ಅದೇ ಅಂದಾರಲ್ಲ, ಶಿವನಂದಾರ, ದೇವಿನಂದಾರ.
ಇವ್ಯಾಕ ಶಿವನ ಕರ್ದ? ದೇವ್ರನ್ನ ಯಾಕೆ ಕರಿತಾನೆ ಇವ?
ದೇವರ ಹೆಂಗದಾನಪ್ಪ ಅಂತ ಕೇಳಿದ್ರೆ ನಿಮಗೆ ಹೇಳಿದೆವು ನಾವು, ಅಣುರಣು ತನ್ನ ಕಷ್ಟದಲ್ಲಿ ಪರಮಾತ್ಮ ತುಂಬಿ ತುಳುಕ್ಯಾನ.
ಫಸ್ಟಿಗೆ
ಅಲ್ಲ.
ಪರಮಾತ್ಮ ದೊಡ್ಡವದಾನ. ಆ ಗುರುವಿನ ದೇವ್ರ ಹೊಟ್ಟಿಲೇನೆ ಈ ಜಗತ್ತೇ ನಡೆದದ.
ಹಾವ್.
ಗುರುವಿಗೆ ಹುಟ್ಟಿಸಿದವನು ದೇವ್ರೇ, ನಮಗ್ ನಿಮ್ಗೆ ಹುಟ್ಟಿಸಿದವನೇ ದೇವ್ರೇ.
ದೇವ್ರೇ.
ಅವನ ಆಶ್ರಯದೊಳಗ ನಾವೆಲ್ಲ ಎಂದ ನಾ ತಳದಂದ ಏನ್ ಹೇಳಿದ್ನಿ? ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನಿರಾಕಾರ ಶೂನ್ಯ. ಅವಾಗ ಎಲ್ಲಿದ್ದಪ್ಪ ಗುರು ನಿಮ್ಮದು?
ಇಲ್ಲ.
ಗುರು ಇದ್ದಿದ್ದಿಲ್ಲ ಅಲ್ಲಿ. ಆ ತಾರಾಜೀವದಾಗ ಸೃಷ್ಟಿ ಪರಮಾತ್ಮ ಉತ್ಪತ್ತಿ ಮಾಡಿ ಹೆಣ್ಣ ಗಂಡ ಅಂತಕ್ಕಂಥದ್ದು ಮುಂದೆ ಜಾತಿ ತಯಾರು ಮಾಡಿದ ಬಳಕ ಮುಂದೆಲ್ಲ ಹುಟ್ಟೆವು.
ಹಾವ್.
ಅಲ್ಲಿ ತನಕ ಇಲ್ಲ.
ಗುರು ಮಾಡ್ಕೋಣ ಅಂತ ಹೇಳ್ತಾನ್ರಿ ಅವ ಪರಮಾತ್ಮ.
ಮತ್ತೆ ಹೇಳಿದ್ರು ಅವರು ಹುಲಿಜಂತಿ.
ಹೌದ.
ನಮ್ಮ ಮಕಣಾಪುರ, ಮಕಣಾಪುರದೊಳಗೆ ಸೋಮಲಿಂಗ ಮಾಯಾಕಾದಿ ಅಂದ್ರೆ ನೋಡಿದ್ರಿ ನೀವು, ಅಲ್ಯಾಕ ಮಾಯಾದಿ ನೀ ಅಂದತಿದ್ದೆ ಅಂದ್ರೆ ಸ್ವಾಮಿಲಿಂಗ ಅಂದ್ರೆ ಯಾರು ಕೂಣರಿ ಅದ?
ಹೌದು. ಯಾರಪ್ಪ?
ಸಭಾದಾಗ ತಿರುಗಿ ಹಾಡಿಕೆ ಮಾಡ್ತೀರಿ. ಅಮೋಕ್ಷದ ಗುರು ಸೋಮಲಿಂಗರಿ ಹೌದಾ ಅಲ್ಲ?
ಹೌದು.
ಮಾಯ ಅದನ್ನೇ ಕೇಳ್ತೀವಿ ಹೊಳ್ಳಿ, ಮಾಯ ಆಗಿದ್ ಗುರುನೇ.
ನೀವೇ ಗುರುವಿನ ಅದಕ್ಕೆ ಟೀಕಾ ಮಾಡ್ದಂಗ ಆಗ್ತದ.
ಟೀಕಾ ಮಾಡ್ತೀರಿ.
ನೀವೇ ವಿಚಾರ ಮಾಡ್ರಿ. ಮಾಯಾಕಾದಿ ಅಂತ ನೀ ನಾ ಏನ್ ಹೇಳಿ, ನೀನೇ ಹೇಳೋದಕ್ಕ.
ಗುರು ಅದನವ ಯಾಕೆ ಮಾಯ ಮಾಡಿದ ಹೇಳು.
ನೀ ಗುರು ಇದ್ದಿ, ನೀ ಗುರು ಇದ್ದಿ, ನೀ ಯಾಕೆ ಮಾಯಾದಿ? ಮತ್ ನನಗ್ ಕೇಳ್ತ ನೀ. ನಾ ದೇವ್ರಿನ ಗುಡದಾಗ ನಡೆದಿನಿ, ಮುಮ್ಮೆಟ್ಟ ಗುಡದಾಗ ನೀ ಗುರುವಾಗಿ ಬಂದಿದ್ದಿ ನನ್ನ ಸಂಗಾಟ.
ಅಲ್ಲ.
ಮತ್ ನೀ ಯಾಕೆ ಅಲ್ಲಿ ನಡೆದಪ್ಪ ಯಾಕ ನೀ ಹೇಳ್ಬೇಕದ ನಾ ಹೇಳಿ ಇಲ್ಲ. ಒಂದ್ ಮಾತು ಹೇಳ್ತೀನಿ, ಲಕ್ಷಣ ಇಟ್ಕೋರಿ.
ಏನಪ್ಪ?
ಈಗ ಮುಮ್ಮೆಟ್ಟಿ ಗುಡ್ಡಕ್ಕೂ ಜಾತ್ರೆ ಆಗ್ತದ ಮುತ್ಯ ಅಮಾವಾಸ್ಯಂದು, ಹುಲಿಜಂತಿಗೆ ಜಾತ್ರೆ ಆಗ್ತದ ಮುತ್ಯ ಮಾಳಿಂಗರಾಯ.
ಮಾಳಿಂಗರಾಯನ.
ಜಗತ್ತದೊಳಗೆ ದೇವರ ಅನ್ಸ್ಕೊಂಡ್.
ಶಿರಾಡದಾಗ ಗುರು ಅದಾನ, ನಮ್ಮನೆ ಮಕಣಾಪುರದಾಗ ಗುರು ಅದಾನ.
ಅಲ್ಲ, ನಿಂದ ಕೇಳೋಣ ನೀನ್ ಹೇಳೋಣ?
ಅನ್ಕ ಒಂದ್ ಕೈ ಕೊಡು.
ನೀವೊಂದು ಮಿನಿಟ್ ಕೊಂಡ್ರ ತಳಗ.
ಕಲಾವಂತರು.
ಹೌದಪ್ಪ, ಹಿರಿ ಕಲಾವಂತರದಾರ.
ಹಿರಿ ಕಲಾವಂತರಪ್ಪ ಅಂದ್ರೆ ಬಹುಶಃ ನನಗನಸ್ತದ ಅವರು 40-50 ವರ್ಷ ಸೇವಾ
50 ವರ್ಷ ಸೇವಾ ಮಾಡಿದ ಹಿರಿಯರದಾರಪ್ಪ.
ಮಾಡಿದವ್ರು ಅದಾರ. ಅಂತ ಸೇವಕರು ನಮ್ಮ ಪೂಜಾರಿಗಳ ಸಂಘ.
ಹೌದಪ್ಪ, ಹೌದ.
ಮತ್ತ ನೀವು ಹೆಂಗ ಆಗ್ತದ್ರಿ, 5 ವರ್ಷದಾಗ ಅವ್ರನ್ನ ಅಲ್ಲಗಳದಂಗ ಆಗ್ತದ.
ಹೌದಪ್ಪ, ನೀವು ಇಲ್ಲಿ ಬಂದ ಕಿರಿಂದ ಇಂಥ ಮಾತು ಮಾತಾಡಿ.
ಇಂಥ ಪೂಜಾರಿ ಮ್ಯಾಲದಾಗ ಇಂಥ ಮಾಸ್ತರ್ ಕರೆಸಿದ್ರು ಹಿಂಗ ಮಾತಾಡಿದ್ರಪ್ಪ ಅಂತಂದ್ರ ಅದು ಅಲ್ಲಗಳದಂಗ ಆಕ್ಕ.
ಹೌದಪ್ಪ, ಹೌದು.
ಈಗ ಪೂಜಾರಿ ಬಾಯಲ್ಲಿ ಅವರೇ ಸತ್ಯವಾಗಿ ಹೇಳಿಬಿಡ್ಲಿ ಅವರು. ನಮ್ಮ ದೇವ್ರ ಮೈಯಾಗ ಬರ್ತದೋ ಏನು ಗುರು ಮೈಯಾಗ ಬಂದು ಹೇಳ್ತಾನ ವರ್ಷದ ಭವಿಷ್ಯತ್ತ. ಅವ್ರು ಹೇಳಿದ್ರಿಲ್ಲೋ ನೀನೇ ಮಂಗಳಾರತಿ ಮಾಡು.
ಲಕ್ಕಮ್ಮ ದೇವಿ ದೇವರ ಇಲ್ಲಿ ಸಾಕ್ಷಾತ್ ಭಕ್ತರಿಗೆ ಉದ್ಭವಿಸಿ ಬೇಕಾದ ಕೊಟ್ಟಾಳಂದ್ರ ದೇವರಿಗೆ ಶ್ರೇಷ್ಠ ಅಂತ ಒಪ್ಕೋರಿ.
ಒಪ್ಕೋಳು.
ಮತ್ತೆ ಯಾವ ಗುರು ಬರ್ತಾನ್ರಿ ಇಲ್ಲಿ? ಗುರು ಯಾರ ಸಂಬಂಧದ ಇಲ್ಲಿ? ನೀವು ಮನುಷ್ಯ ಜನ್ಮಕ್ಕೆ ಮಾಡ್ಕೊಂಡ್ರಿ ಮಾಡ್ಕೋರಿ, ಗುರುಗಳು ಬೇಡ ಅಂತ ಅಲ್ಲ.
ಆಮೇಲೆ ಮತ್ತೆ ತಳಕುತ್ತವ್ರು ಅಂದ್ರಲ್ಲ ಅವರು, ಸತ್ತ ಬಳಕೆ ಗುರು ಬರ್ತಾನೋ ದೇವ್ರು ಬರ್ತಾನಂತ.
ನೀನು ಹುಟ್ಟಿಸ್ದವನೇ.
ಅಲ್ಲ, ಸಾವ.
ಮತ್ತೆ ಇನ್ನೊಂದು ಮಾಸ್ತರ್ ಅಂದ, ನಿನ್ನ ದೇವ್ರದಲ್ಲಿ ಶ್ರೇಷ್ಠ ಇತ್ತಂದ್ರ ಎಲ್ಲಾರ್ಗು ಸರಸಮಾನ ಇಡಬೇಕಾಗಿತ್ತಲ್ಲ.
ಸಾಯ್ಬಿಡಬಾರ್ದಲ್ಲ.
ಒಬ್ರು ಹೆಚ್ಚ, ಒಬ್ರು ಕಮ್ಮ, ಒಬ್ರು ಕುಡ್ಡ, ಒಬ್ರು ಕುಂಟ ಯಾಕೆ ಹುಟ್ಟಿಸದ?
ಈ ಮಾಸ್ತರ್ ಹಚ್ಕೊಡ್ಬೇಕಾಗಿತ್ತ ದೇವ್ರ ಬಲೆ ಕೊಂಜರ್ ಹೇಳಿ ಹಚ್ಕೊಡ್ತಿದ್ದ ಅದು ದೇವ್ರಿಗೆ.
ಇಡು ಅಂತೇಳಿ. ಯಾಕೆ ಇದು ಮಾತು ಹೆಂಗಾತದ ನಿಮ್ಗೆ ಹೇಳಿ.
ಹೆಂಗ?
ಒಂದು 10 ಪಾರುಗಳು ಹೊಳ್ಯಾಗ ಈಶಾಡ್ತೀವಿ. ಗಣಪತಿ ಜಾತ್ರೆ ಬಂದದ ಈಗ. ಏನ್ ನಡ್ದ ಜಾತ್ರ್ಯಾಗ ಎಲ್ಲಾ ಹುಡುಗರು ಗಣಪತಿ ಗಣಪತಿ ಮೋರ್ಯ, ಗಣಪತಿ ಗಣಪತಿ ಮೋರ್ಯ ಹಿಂಗತ್ತೀವು.
ಅತಿವು.
ಒಂದು ಪಾರ ಮೂಕಿತ್ತು.
ಏನ್ ಮಾಡ್ತಲ್ಲಿ?
ಮೂಕಿರಾನ ಅದು ಆ, ಆ, ಆ ಹಿಂಗ್ ಮಾಡ್ತಿತ್ತದು.
ಬಾಯಿ ಇಲ್ಲ ಅದಕ್ಕ.
ಅಲ್ಲಾಕೆ ಬರುದಿಲ್ಲ, ಬಾಯಿಲ್ಲ. ಇದು ಪಾರ್ವತಿಗೆ ಚಿಂತೆ ಆಯ್ತು.
ಏನಂದ್ರು?
ಪಾರ್ವತಿ ಏನಂದ್ರು, ಏ ಪರಮಾತ್ಮ, ಅದಕ್ಕೂ ಜರ ಬಾಯಿ ಕೊಟ್ಟಿದ್ದೆ ಅಂದ್ರ ಅವನು ಗಣಪತಿ ಗಣಪತಿ ಮೋರ್ಯ ಹತ್ತಿದ್ದಿಲ್ಲ.
ಅತ್ತಿದಿಲ್ಲ.
ಕುಡು ಅವನಿಗೆ ಬಾಯಿ.
ಹೌದು.
ಕುಡು ಬಾಯಿ ಅನ್ನಾನ. ಏ ಪಾರ್ವತಿ ಅಂದವ, ಯಾರಿಗೆ ಎಲ್ಲಿ ಇಡಬೇಕು, ಯಾರಿಗೇನು ಕೊಡ್ಬೇಕು ಅದು ನನಗ್ ಗೊತ್ತದ, ನೀ ಸುಮ್ಮ ಕೊಡ್ರ ಅಂದವ.
ಪರಮಾತ್ಮ.
ಅಂದ್ರ ಆಕೆ ಅಂದಳು, ಏ ಅದ್ಯಾಕಾದಿತ್ತ, ಅವನಿಗೆ ಕುಡು.
ಕುಡು.
ಮತ್ತೆ ಎಟ್ಟೆ ಪಾರ್ವತಿ ಪರಮಾತ್ಮನ ಹ್ಯಾಂತಿ ಪಾರ್ವತಿ ಹಠ ಮಾಡ್ಲಾಕತ್ಲಾಕಿನ ಮಾತು ಕೇಳಬೇಕಾಯ್ತು.
ಹೌದು.
ಆಯ್ತಲ್ಲ ಪಾರ್ವತಿ ಅಂತ ಏನ್ ಮಾಡ್ದ ಪರಮಾತ್ಮ, ತನ್ನ ಕಮಂಡಲದೊಳಗಿನ ನೀರು ತಗೊಂಡು ಹಿಂಗ ಮಾಡಿ ಗೊತ್ತ.
ಕಣ್ಣಿಗೆ ಹೊಡೆದ.
ಕಣ್ಣಿಗೆ ಹೊಡೆದ ಕೂಡಲೇ ಬಾಯಿ ಬಂತು. ಬಾಯಿಗೆ ಹೊಡೆದ, ಮೋತಿ ಮ್ಯಾಗ ಹೊಡೆದ ಕೂಡಲೇ ಬಾಯಿ ಬಂತು.
ಏನಂತಾನವ?
ಬಾಯಿ ಬರೋಣ ಗಣಪತಿ ಗಣಪತಿ ಮೋರ್ಯ ಅನ್ಬೇಕಿಲ್ರಿ ಅವ.
ಅನ್ಬೇಕಲ್ಲ.
ನಾ ಯಾರ ಅಂಡಿ ಮಗ ನೀರ್ ಹೊಡೆದ ಅಂದತ್ತ.
ನೋಡ್ರಿ ಅವ.
ಯಾನಂದ? ಬಾಯಿ ಬಂದ ಕೂಡಲೇ ನನ್ಗೆ ಯಾರ ಅಂಡಿ ಮಗ ನೀರ್ ಹೊಡೆದಂತ. ಮತ್ ಇಂಥ ಕಂಪನಿಗೆ ಬಾಯಿ ಕೊಟ್ರಿ ಹೆಂಗ? ಅವ ಪರಮಾತ್ಮ ಅಂದತ್ತ, ನೋಡ್ ಪಾರ್ವತಿ, ನಿನ್ ದೇಶ ನಾನು ಅಂಡೆ ಮಗ ಆದ್ನಿ ಅಂದತ್ತ.
ನೋಡ, ಹಿಂಗಾತದ ದೇವ್ರ.
ದೇವ್ರ ಯಾರಿಗೆ ಎಲ್ಲಿ ಇಡ್ಬೇಕ, ಯಾರಿಗೇನು ಕೊಡ್ಬೇಕ. ಆಯ್ತು, ಪಾರ್ವತಿ ಅಂದ ಹಂಗಿದ್ರ ಮೊದಲು ಹೆಂಗಿತ್ತು ಹಂಗೆ ಮಾಡಿಬಿಡು ಅವನೊಂದು.
ಮತ್ತ್ ಹೊಡೆದ ನೀರ.
ಮತ್ ಮೂಕಾಯಿ ಕೂತದು. ಹಂಗ ನೀ ಹೇಳ್ದಂಗ ಕೇಳಾಕ ಅವ ನಮ್ಮ ಕೈಯಾನ್ ದೇವ್ರ?
ಹ್ಮ್.
ನೀ ನಾವೇನ್ ಪಗಾರ ಕೊಟ್ಟಿದೀವ ಅವನಿಗೆ? ಆ ದೇವ್ರ ಹೆಂಗದ? ಅವ ನಡ್ದಾಗ ನಾವು ನಡಿ, ನಮ್ಮ ಕೈಯಾಗ ಏನದ?
ಇಲ್ಲ, ಅವಂದು ಖರೆ ಆಗ್ಬೇಕು.
ನಿನ್ನ ಗುರುಗಳು ಅದಾರ. ಈಗ ಸದ್ಯ ಎಷ್ಟು ಮಂದಿ ಗುರುಗಳು ಇಲ್ಲಿ ಭಾಗ್ಯವಾಡಿ ಆದಾಗ ಈ ಆಜು ಬಾಜು ರಗಡ್ ಮಂದಿ ನಿಮ್ಮ ಧರ್ಮದ ಗುರುಗಳು ಅದಾರ, ಜಗದ ಗುರುಗಳು ಅದಾರ, ಎಲ್ಲಾರು ಅದಾರ. ಒಂದ್ ಎಳೆಕಿ ಪರಮಾತ್ಮ ಈಗ ಮನಸ್ಸು ಬಂದ ಮಾಡದ ತಿಳ್ಕೊನಿ. ಈ ಮಳಿ ಬೀಳತ್ತದ, ಮಳಿ ನಿಲ್ಸುದು ಯಾರಿಗ್ರ ಹಾಕದ? ಅದಕ್ಕೆ ಸಂತರ ಹೇಳ್ಯಾರ, ಆದೇ ದೇವಾच्या मनात तिथं कोणीच काहीच चालेना ಅಂದ್ರ ಅವ್ರು.
ಏನಂದ್ರು?
ದೇವ್ರ ಮನಸ್ಸಿನಾಗ ಒಂದ್ ಬತ್ತಂದ್ರ ಯಾರ್ದು ಏನು ಆಟ ನಡೆಯಂಗಿಲ್ಲ ಅಲ್ಲಿ.
ನಡೆಯಲಿಪ್ಪ.
ದೇವ್ರ ಮನಸ್ಸಿನಾಗ ಬರ್ಬೇಕ. ದೇವ್ರ ಮನಸ್ಸಿನಾಗ ಜರ ಬತ್ತು ಅಲ್ಲಿ ಯಾರ್ದು ಏನು ಆಟ ನಡಿಗುಡುದಿಲ್ಲ.
ಏನ್ ಗುರುಗಳು ನಡೀದಿಲ್ಲ, ಯಾರ್ದು ನಡೀದಿಲ್ಲ.
ಯಾರ್ದೇನು ಆಟ ನಡೆಯಂಗಿಲ್ಲ. ಏನು ಗುರು ಅಣ್ಣ, ನನ್ನ ಗುರು ನಿನ್ನ ನಾವು ಗುರು ಮಾಡ್ಕೊಂಡಿದ್ದೇವೆ ಇಲ್ಲ ತಲ್ಲ. ಅದು ಹೆಂಗದ ಅಂತ ಕೇಳಿದ್ರೆ ನಿಮ್ಗೆ ಒಂದು ಮಾತು ಹೇಳ್ತೀನಿ.
ಏನು?
ಒಂದು ರೂಪಾಯಿದ ಗಿಣ್ಣಿ ಅದ ಈಗ. ಒಂದು ನಾಣ್ಯ ಅದ, ನಾಣ್ಯಗೆ ಎರಡು ಮುಖ ಅದಾವು.
ಎರಡು ಮುಖ ಅದಾವ.
ಒಂದು ಚಿತ್ತ, ಒಂದ್ ಡಬ್ಬ.
ಒಂದ್ ಡಬ್ಬ.
ಅದು ನಾಣ್ಯ ಇರುದು ಒಂದೇ ಅದ.
ಇಲ್ಲ.
ಆದ್ರೆ ಚಿತ್ತ ಬಿದ್ದವ್ ಗೆದ್ದತಾನ.
ಡಬ್ಬ ಬಿದ್ದಾವ ಸೋಲ್ತಾನ.
ಸೋಲ್ತಾನ. ಆ ನಾಣ್ಯ ಹೆಂಗದಪ್ಪ ಅಂದ್ರೆ ಅಷ್ಟು ಕೆಲಸ ಮಾಡ್ಯದ.
ವಿಷಯಗಳು ಹಂಗೆ ಅದಾವ ಎರಡು. ಏನ್ ಮಾಡ್ತದ?
ಈ ಬೇಕಾದ ವಿಷಯ ಜರ ಮಾತಾಡಿದ್ರ ಅವು ಎರಡೆರಡು ಜೋಡದಾವು.
ಹೌದಿಪ್ಪ.
ಜಗತ್ತದಾಗ ಜೋಡದಾವ ಬಂಧುಗಳೇ, ಇರ್ಲಿ. ಅದಕ್ಕೆ ತಾವೆಲ್ಲ ಇಲ್ಲಿ ತನಕ ಹೆಂಗ ಕೂಡಿರಿ ಅಂತ ಕೇಳಿದ್ರ, ತನು ಮನದಿಂದ ಪರಮಾತ್ಮನ ಸೇವೆ ಮಾಡೋ ಸಲುವಾಗಿ ಕೂಡಿರಿ.
ಹೆಂಗ್ರಿಪ್ಪ? ಇರ್ಲಿ, ಹಂಗ ಬುದ್ಧಿ ಕೊಟ್ಟಾರ ಅವರೊಂದ್ ಆ ರೀತಿ ಮಾತಾಡ್ಯಾರ ಸರ್.
ಹಾ, ಇರ್ಲಿ. ಯಾಕಂದ್ರ ನಮ್ಮ ಒಳ್ಳೆಯ ಕಲಾವಿದರು, 50 ವರ್ಷ ಸೇವೆ ಮಾಡ್ಕೊತ ಬಂದಂತ ಹಿರಿಯರು ಅದಾರ. ಆ ಮಾಸ್ತರ್ ನಾ ಇನ್ನೊಂದು ವಿನಂತಿ ಮಾಡ್ತನು.
ಮಾಡ್ರಿ, ನಾ ಒಂದ್ ಯಾಕೆ, ಎರಡ್ ಸಲ ಮಾಡ್ರಿ ನಾ.
ಯಾಕಂದ್ರ ಮಗಲಾಗ ಮ್ಯಾಳ ಯಾರ ಶಿಷ್ಯ ಮಕ್ಕಳು, ಯಾರು ದೊಡ್ಡವರು, ಯಾರು ಸಣ್ಣವರು.
ಇನ್ನ ಸಾಕಷ್ಟು ಸಲ ಕೂಡೋರು ಇರ್ತಾರ.
ಕೂಡೋರು ಇರ್ತೀರಿ, ಬೆಳಿ ಮಕ್ಕಳಿದ್ರಿ ಜಗತ್ತದೊಳಗ. ನಾವು 25, 24, 25 ವರ್ಷ ಆಯ್ತು ಸತ್ಸಂಗದೊಳಗ. ನಾವು ಮೂಲಿ ಮೂಲಿ ಮದಗೊಂಡ ಮುತ್ಯನ ಆಶೀರ್ವಾದ, ಗುರುವಿನ ಆಶೀರ್ವಾದ. ಮತ್ ನಾ ಹೇಳಿದ್ನಿ, ಮದಗೊಂಡ ಮುತ್ಯ ಸ್ವಂತ, ನಮ್ಮ ಗಾಡಿ ಸ್ವಂತ, ನಾ ಹಿಮ್ಮೆ ಹಾಡೋರ್ ಸ್ವಂತ, ಮುಮ್ಮೆ ಹಾಡೋರ್ ಸ್ವಂತ ಅಂದ್ರ ಭಾಷಣ ಎಲ್ಲವ ಅಂತ ಕೇಳ್ತಾನ. ಇವ ಮುದುಕ, ಬಬಲೇದಿ ಮುದುಕ ಅಂದ್ರ ಇವನ ಮದಗೊಂಡ ಮುತ್ಯ 30, 35 ವರ್ಷ ತೊಡಿ ಮ್ಯಾಗ ಕುಂಡ್ರಿಸಿ ಊಟ ಮಾಡಿಸದ.
ಹೌದ್ ಹೌದ್, ನಮ್ ಸತ್ಸಂಗದಾಗೆ ಬೆಳೆದ ಬಾರ್ಸು.
ಸತ್ಸಂಗದ ಬೆಳೆದ, ಭೇದ ಭಾವ ಮಾಡಲಿಲ್ಲ. ಅದಕ್ಕೆ ಮದಗೊಂಡ ಮುತ್ಯನ ಶಿಷ್ಯ ಮಕ್ಕಳು ಯಾರ ಅಪ್ಪಟ ಶಿಷ್ಯ ಮಕ್ಕಳು ಅದಾರ ಅವ್ರು ಇಲ್ಲಿ ಕೆಲಸ ನಡೀತದ ನಾ ಹೇಳಿದ್ ನಿಮಗೆ.
ಹೌದಪ್ಪ, ಹೌದು. ಮತ್ತೆ ಈ ಬಾಜುಗೆ ನಮ್ಮ ಪೂಜಾರಿ ಅವ್ರಿಗೆ ತೊಗೊಂಡು ಬಾರ್ಸಾಕ್ ಬರಂಗಿಲ್ಲ ನಮಗ.
ಯಾಕೆ ಕೆಲವು ಅಂತ ಅವ್ರ ಸಂಘದೊಳಗಿದ್ದುಕೊಂಡು 35 ವರ್ಷಗಳ ಕಟ್ಲೆ ಕಾಲ ಮದಗೊಂಡ ಮುತ್ಯ ಅವನ ತೊಡಿ ಮೇಲೆ ತಗೊಂಡು ಉಣಿಸಿ ತಿನಿಸಿ, ಇದು ಬಬಲೇದಿ ಪಾರ ಬಾಳ ಶಾನೆ ಆಗ್ತದ ಅಂತ ಹೇಳಿ ಕಲಿಸಿ ಹೋದವ ಮದಗೊಂಡ ಮುತ್ಯ.
ಹೌದು.
ಹೌದು.
ಮತ್ತೆ ನೀವು ಇಂಥವ್ರಿಗೆ ಬ್ಯಾರೆದವ್ರ ಅನ್ಬ್ಯಾಡ್ರಿ. ಯಾಕಂದ್ರ ನಮ್ಮ ಬಸವಣ್ಣವ್ರು ಹೇಳ್ಯಾರಲ್ಲ ನಿಮ್ ಕೂಡದ, ಇವ ಯಾರವ, ಇವ ಯಾರವ, ಇವ ನಮ್ಮವ, ಇವ ನಮ್ಮವ ಅಂದನಸಯ್ಯ, ಇವ ನಮ್ಮ ಮನೆಯ ಮಗನಂದು ಅಂದನಸಯ್ಯ ಅಂತ ಹೇಳಿ ಬಸವಣ್ಣವ್ರು ಹೇಳ್ಯಾರ.
ಹೌದು.
ಇವನಿಗೆ ಬೇರೆ ಅಲ್ಲ, ಕೊಣವಾಗಿ ಬೇರೆ ಅಲ್ಲ, ಬಾಗೇವಾಡಿ ಬೇರೆ ಅಲ್ಲ. ಯಾಕೆ ಯಾರೇ ಇದ್ರು ಕೂಡ ಜಗತ್ತದೊಳಗೆ ಇದು ನಮ್ಮವ್ರನ್ರಿ ಅಂತ ಹೇಳಿ ಬಸವಣ್ಣವ್ರು ಹೇಳ್ಯಾರ. ಬಸವಣ್ಣರೇ, ತಾವೆಲ್ಲ ಬಸವ ತತ್ವದವ್ರು ಇದ್ದೀರಿ.
ಹೌದು.
ಅದಕ್ಕೆ ನೀನು ಬಹಳ ಮಾತಾಡ್ಲಾರ್ದ ಜಗತ್ತದೊಳಗ ದೇವ್ರ ಮತ್ತು ಗುರು ಹೆಂಗದಾನ ಅಂತ ಕೇಳಿದ್ರ ಒಂದು ಮುಖಕ್ಕೆ ಎರಡು, ಒಂದು ನಾಣ್ಯಗೆ ಎರಡು ಮುಖ ಇದ್ದಂಗ.
ಹೆಂಗ್ರಿ? ಮುಖ ಇದ್ದಂಗ.
ಅದಾರ. ಅದಕ್ಕೆ ತಾವೆಲ್ಲ ಹಿಂಗೆ ಶಾಂತಿ ಸಮಾಧಾನದಿಂದ ಕೂಡೀವಿ. ಅದಕ್ಕೆ ಇನ್ನು ಎಲ್ಲ ದೈವದವ್ರು ಕೂಡಿಕೊಂಡು
ನಮ್ಮೂರ್ ಬಳಗ.
ಇನ್ನು ಮಂಗಳ ಆರತಿ ಮಾಡ್ಲಕ್ಕ ತಾವೆಲ್ಲ ಅನುಮತಿ ಮಾಡಿ ಕೊಡ್ತೀರಿ ಅಂತ ಹೇಳಿ.
ಇಲ್ಲ, ಅನುಮತಿ ಕೊಡು.
ಏನದ ಅಂತ ಕೇಳಿದ್ರ ಒಂದ್ ಐದು ನುಡಿ ಖ್ಯಾಲಿ ಹಾಡದ ಬಳಕ ಮಂಗಳಾರತಿ ಮಾಡ್ರಿ ಅಂತ ಹೇಳಿ ದೈವದ ಅಪೇಕ್ಷೆ ಅದ.
ಬಳಗ ಅವರು ಒಂದೇ.
ಅದಕ್ಕೆ ಯಥಾ ಪ್ರಕಾರ.